ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ruchi abhiruchi YouTube ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಹಾಯ್ ಫ್ರೆಂಡ್ಸ್, ಬನ್ನಿ ಇವತ್ತು ಹೆಸರು ಕಾಳು ಮತ್ತು ಅಲಸಂದಿ ಕಾಳು ಉಪಯೋಗಿಸಿ ವಡೆ ಮಾಡೋದು ಹೇಗಂತ ತೋರಿಸ್ಕೊಡ್ತೀನಿ. ಮೊದಲಿಗೆ ಇವೆರಡು ಕಾಳನ್ನು ನಾವು 5ರಿಂದ 6 ತಾಸು ನೆನೆ ಹಾಕ್ಬೇಕಾಗತ್ತೆ. ನೀವು ಬೆಳಗ್ಗೆ ತಿನ್ನೋರಾದರೆ ರಾತ್ರಿ ನೆನೆ ಹಾಕ್ಕೊಂಡ್ರೂ ಪರವಾಗಿಲ್ಲ, ಇಲ್ಲ ನಾವು ಸಂಜೆ ಸ್ನ್ಯಾಕ್ಸ್ಗೆ ತಿಂತೀವಿ ಅಂದರೆ ಬೆಳಗ್ಗೆನೇ ನೀವು ನೆನೆ ಹಾಕೋಬೇಕಾಗತ್ತೆ. ನೆನೆಸಾದ್ಮೇಲೆ ಈಗ ನಾನು ನೆನೆಸಿಟ್ಕೊಂಡಿರೋದು ಕಾಳುಗಳು ಇವೆರಡು, ಹೆಸರು ಕಾಳು ಮತ್ತು ಅಲಸಂದಿ ಕಾಳು ನೆನೆಸಿಟ್ಕೊಂಡಿರೋದು. ರುಚಿಗೆ ತಕ್ಕಷ್ಟು ಉಪ್ಪು. ಅದಕ್ಕೆ ರುಬ್ಕೊಳ್ಳೋಕ್ಕೆ ನಾನು 2 ಈರುಳ್ಳಿ ತೊಗೊಂಡಿದ್ದೀನಿ, ಒಂದು 6 ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕರಿಬೇವು, ಒಂದು ಸ್ವಲ್ಪ ಜೀರಿಗೆ, ಹಸಿ ಶುಂಠಿ ಮತ್ತು ಬೆಳ್ಳುಳ್ಳಿ. ಇವನ್ನೆಲ್ಲ ಸೇರಿ ನಾವೀಗ ರುಬ್ಕೊಂಬರೋಣ. ಬನ್ನಿ ಇವಾಗ ಇದನ್ನ ರುಬ್ಕೊಂಬರೋಣ. ಬಟ್ ನೀವು ನೀರು ಯಾವುದೇ ಥರ ನೀರು ಆ್ಯಡ್ ಮಾಡಬೇಡ್ರಿ, ಅದು ಈರುಳ್ಳಿ ಎಲ್ಲ ಇರುತ್ತಲ್ಲ, ನೀರು ಬಿಟ್ಕೊಳ್ಳುತ್ತೆ. ಸೊ ನೀವು ನೀರು ಆ್ಯಡ್ ಮಾಡೋದು ಬೇಡ. ನಾನೀಗ ರುಬ್ಕೊಂಬಂದೆ ನೋಡಿ, ಈ ರೀತಿ ಬಂದಿರುತ್ತೆ ಹಿಟ್ಟು. ಇದಕ್ಕೆ ಒಂದು ಚಿಟಿಕೆಯಷ್ಟು ಸೋಡಾ ಪುಡಿನ ಆ್ಯಡ್ ಮಾಡಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ರಿ. ನೋಡಿ, ಈಗ ವಡೆ ಹಿಟ್ಟು ರೆಡಿ ಆಯಿತು. ಬನ್ನಿ ನಾವೀಗ ವಡ ಮಾಡ್ಕೊಂಡು ಬರೋಣ. ಎಣ್ಣೆ ಕಾಯಕ್ಕೆ ಇಡ್ತಾ ಇದ್ದೀನಿ ನಾನೀಗ. ಎಣ್ಣೆ ಕಾದಿದೆ, ಇವಾಗ ವಡ ಮಾಡೋಣ. ವಡ ಹಾಕುವಾಗ ನಾನು ಲೋ ಫ್ಲೇಮಲ್ಲಿ ಗ್ಯಾಸ್ ಇಡಿ, ಇಲ್ಲಾಂದರೆ ವಡೆಗಳು ಹೊತ್ಕೊಂಡ್ಬಿಡುತ್ತೆ. ನಾವು ಕಾಳಿಂದ ಮಾಡೋದ್ರಿಂದ ವಡ ಹೆಲ್ತಿಗೆ ಒಳ್ಳೆಯದು, ಮಕ್ಕಳೆಲ್ಲ ತಿಂತಾರೆ ಖುಷಿಯಿಂದ. ನೀವು ಬೆಳಗ್ಗೆ ತಿಂಡಿಗಾದರೂ ತಿನ್ಬೋದು, ಇಲ್ಲ ಸಾಯಂಕಾಲ ಸ್ನ್ಯಾಕ್ಸ್ ಮಾಡ್ಕೊಂಡಾದರೂ ತಿನ್ಬೋದು. ತುಂಬ ಚೆನ್ನಾಗಿರುತ್ತೆ. ಒಂದ್ಸತಿ ಮನೇಲೆಲ್ಲ ಟ್ರೈ ಮಾಡಿರಿ. ಎರಡು ಕಡೆ ಹಿಂಗೆ ಬೇಯಿಸ್ಕೋಬೇಕಾಗತ್ತೆ. ಸ್ವಲ್ಪ ಗೋಲ್ಡನ್ ಕಲರ್ ಬಂದಮೇಲೆ ಎರಡು ಕಡೆ ಬೇಯಿಸ್ಕೊಳ್ರಿ. ನೋಡಿ ಈಗ ರುಚಿಕರವಾದಂತಹ ಆರೋಗ್ಯಕರವಾದಂತಹ ವಡೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಗರಿ ಗರಿಯಾಗಿ.
ಗರಿ ಗರಿಯಾದಂತಹ ರುಚಿಕರವಾದ ಹೆಸರುಕಾಳು ಮತ್ತು ಅಲಸಂದಿ ಕಾಳು ವಡ ರೆಡಿ ಟು ಟೇಸ್ಟ್. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.